ನನ್ನ ಡ್ಯೂಟಿಯನ್ನು ಭಾರತದ ನಾಗರಿಕನಾಗಿ ನನ್ನ ಕೆಲಸವನ್ನು ನಾನು ಮಾಡಿದ್ದೇನೆ. BJP ಏನು ಅವ್ರು ಆಶ್ವಾಸನೆ ಕೊಟ್ಟಿದ್ರು, ಮಹದಾಯಿ ಏನಾಯ್ತು, ನೀರಾವರಿ ಏನಾಯ್ತು, ವ್ಯಾಟ್ ದುಡ್ಡು ಎಲ್ಲೋಯ್ತು, 100 ರೂಪಾಯಿ ಡೀಸೆಲ್ ಆಗ್ಯದ, 1200 ರೂಪಾಯಿ ಗ್ಯಾಸ್ ಆಗ್ಯದ, ಗ್ಯಾಸಿನ ಸಿಲಿಂಡ್ರು, ಇದೆಲ್ಲ ಬಿಟ್ಟು ಬರೀ ಜಾತಿ ಹೆಸರು ಮ್ಯಾಗ ಪಾಪ ಅದು ಯಾವ್ದೋ ಹೆಣ್ಮಕ್ಳು ಸತ್ತದ, ಅದ್ರ ಫೋಟೋ ಹಾಕೊಂಡು ತಿರ್ಗಾಡ್ತಾವ ಹುಚ್ಚುಕೊಂಡೇವು ಇವು. ಇವಕ್ಕೆ ಏನಾದರೂ ಬುದ್ಧಿಗಿದ್ಯದ? ಅವನ ಮಗಳು ಕಟ್ಕೊಂಡು ಅಪ್ಪಕ್ಕ ಒದ್ದಾಡ್ತದನ, ಆ ಫೋಟೋ ಹಿಡ್ಕೊಂಡು ಇವ್ರು ಓಟಿ ಹೊಂಟಾರ. ಜೋಶಿ, ಏನು ಪರಿಸ್ಥಿತಿ ಬಂದ್ಬಿಡ್ತಪ್ಪ ನಿನಗೆ? ಎಲ್ಲ ಬೀದಿ ಬೀದಿಯಾಗಿ ಫೋಟೋ ಹಾಕ್ಯಾರ. ಯಾಕೆ? ಕಾರಣ ಓಟಿಗೆ, ದೇವ್ರ ಹೆಸ್ರ ಮ್ಯಾಗೆ, ಸತ್ತವ್ರ ಹೆಸ್ರ ಮ್ಯಾಗೆ. ಪಾಪ ಹೆಣ್ಮಗಳು ಅವ್ನು ಯಾವ ತಪ್ಪು ಮಾಡ್ಯಾನ ತಗೊಂಡ ಮುಂಡೆ ಮಗನಿಗೆ ಗಲ್ಲಿಗೇರಿಸ್ಬೇಕಾಯ್ತು ಅವತ್ತೇ. ಇನ್ನವ್ರಿಗೆ ಇಟ್ಟಿರ್ತಕ್ಕಂಥ ಒಂದು ಕಾನೂನು ತರ್ರಿ, ಇಂಥ ಕೇಸ್ಗಳಲ್ಲಿ 3 months enquiry, 3 months ಆದಮೇಲೆ ಮರಣದಂಡನೆ ಕಡ್ಡಾಯ. ಇಂಥ ಕಾನೂನು ನೀವು ತಂದಾಗ ಇಂಥ ಕೃತ್ಯಗಳು ನಡೆಯಲ್ಲ. ಅದು ಒಂದು ಪಾಡಿಗೆ ಇರಲಿ. ಆದರೆ ಆ ಫೋಟೋ ಹಚ್ಕೊಂಡು ಈ ಮುಂಡೆ ಹೊಂಟವಲ್ಲ ಓಟಿಗೆ, BJP ಪರಿಸ್ಥಿತಿ ಎಲ್ಲಿಗೆ ಬಂತು?